ಇಂದು ದಿನಾಂಕ 1-1-2026ರ ಸಚೇತನ ಕಾರ್ಯಕ್ರಮವನ್ನು 4ನೇ ತರಗತಿಯ ವಿದ್ಯಾರ್ಥಿಗಳು ನಡೆಸಿಕೊಡುತ್ತಿದ್ದಾರೆ.
ಕಣಿ ಹೇಳ್ತೀನವ್ವ ಕಣಿ, ಹಿಂದಾಗಿದ್ದು ಮುಂದಾಗೋದು ಎಲ್ಲ ಹೇಳ್ತೀನವ್ವ ಕಣಿ. ನಾ ಹೇಳಿದ್ ಯಾವತ್ತೂ ಸುಳ್ಳಾಗಲ್ಲವ್ವ. ಯವ್ವ ಯವ್ವ ಯವ್ವ, ಏನ್ ಎಷ್ಟು ಚಂದ ಕೂಡ್ಯಾವ ಕುವೆಂಪು, ಎಷ್ಟು ಚಂದ ಸೇರ್ಯಾವ ಕುವೆಂಪು ಶಾಲ್ಯಾಗ. ಎಷ್ಟು ಚಂದ ಅಲಂಕಾರ, ಬಣ್ಣ ಬಣ್ಣದಾಗ ಸುಂದರ ಬಟ್ಟೆ ಧರಿಸಿ ನಿಂತ ನಮ್ಮ ಚಿನ್ನರು ಗೊಂಬೆ ಗೊಂಬೆ ಹಂಗೆ ಕಾಣ್ತಾರಲ್ಲಪ್ಪ. ಅನ್ಕೊಂಡೆನ ಅನ್ನ ಅನ್ಕೊಂಡಿದ್ದಂಗ ಆಯ್ತು ನೋಡ್ರಪ್ಪ. ಈ ಹೊಸ ವರ್ಷಕ್ಕೆ ಒಂದು ಕಳಿ ಬಂದಂಗಾಯ್ತು. ಯಪ್ಪ ಯಪ್ಪ, ಈ ಸಭದಾಗ ರಾಷ್ಟ್ರಪತಿ ಮುರ್ಮು ಅವ್ರು, ದ್ರೌಪದಿ ಮುರ್ಮು ಅವರು ಬಂದಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದಾರ, ಹಂಗೆ ಉಪರಾಷ್ಟ್ರಪತಿ
ಉಪರಾಷ್ಟ್ರಪತಿ. ಉಪರಾಷ್ಟ್ರಪತಿ
ಬಂದಾರ, ಹಂಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದಾರಲ್ಲ. ಬಸ್ ಫ್ರೀ ಮಾಡಿ ಚಲೋ ಮಾಡಿರ್ ನೋಡ್ರಿಪ್ಪ. ಶಾಲಾ ಶಿಕ್ಷಣ ಸಚಿವರು ಬಂದಾರಲ್ಲ, ಶಿಕ್ಷಣ ಸಚಿವರು ಬಂದಾರಲ್ಲ, ಮಧು ಬಂಗಾರಪ್ಪ ಅವರು. ಇಲ್ಲಿ ಕಣ್ಣೂರಿಗೆ ಬರ್ತಾರಂತ ನಾ ಹೋದ ವರ್ಷನೇ ನೋಡಿದ್ದೆ. ಅದು ಸುಳ್ಳಾಗ್ಲೇ ಇಲ್ಲ ನೋಡ್ರಿಪ್ಪ, ಅದು ಸುಳ್ಳಾಗ್ಲೇ ಇಲ್ಲ ನೋಡ್ರಿಪ್ಪ. ನೋಡ್ರಿ ನೀವೇ, ಇಲ್ಲಿ ಶಾಲೆ ಚಂದ, ಹಸಿರು ಚಂದ, ಗುರುಗಳ ಹಿತನುಡಿ ಚಂದವೋ ಚಂದ.
ಬರ್ರಿ, ಒಬ್ಬೊಬ್ರು ನಿಮ್ಮ ಏನೇನು ಡ್ರೆಸ್ ಅದ ಬಂದು ಹೇಳ್ರಿ. ಹಾಂ, ನೀ ಹೇಳಿ, ನೀ ಏನಾಗಿ ಬಂದು ಹೇಳು.
ಗೊತ್ತಿಲ್ಲ.
ನಾನು ರಾಷ್ಟ್ರಕವಿ ಅಕ್ಷತಾ. ನಾನು ಭಾರತ ದೇಶದ 15ನೇ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ತಮ್ಮೆಲ್ಲರ ಪ್ರೀತಿ ಸಹಕಾರವೇ ನನ್ನ ಶಕ್ತಿ.
ನಾನು ಟೀಚರ್. ಶಿಕ್ಷಣ ಎಂಬುದು ಒಂದು ಪ್ರಬಲ ಆಸ್ತವನ್ನು ಒಳಗೆ ಬಂದದ್ದು ಕೊನೆಯ ತನಕ ಪಡೆಯಬೇಕಾದದ್ದು. ಶಿಕ್ಷಣ ಎಂಬುದು ಒಂದು ಯಾವುದೇ ರೀತಿಯ ಬೆಲೆ ಅದನ್ನು ಶಿಕ್ಷಣ ಎಂಬುದು ಅದನ್ನು ಕಟ್ಟಲಾಗದು.
ನಾನು CM. ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ನನ್ನ ಪ್ರೀತಿಯ ಬಂಧ ಮಿತ್ರರೇ ಹಾಗೂ ನನ್ನ ಜನಗಳೇ, ಎಲ್ಲರಿಗೂ ನಮಸ್ಕಾರಗಳು.
भाइयों और बहनों, सबको मेरा प्रणाम। ना खाऊंगा, किसी को खाने दूंगा, सबके साथ सबके विकास।
ಬೇಟಿ ಪಢಾವೋ ಬೇಟಿ ಬಚಾವೋ.
ನಾನು DK Shivakumar GN. ನನ್ನ ಹುಟ್ಟಿನಿಂದ ನಾನೊಬ್ಬ ಕೃಷಿಕ, ವೃತ್ತಿಯಿಂದ ನಾನೊಬ್ಬ ಬಿಸ್ನೆಸ್ ಮ್ಯಾನ್, ಆಸಕ್ತಿಯಿಂದ ನಾನೊಬ್ಬ ಶಿಕ್ಷಣ ತಜ್ಞ, ಉತ್ಸಾಹದಿಂದ ನಾನೊಬ್ಬ ರಾಜಕಾರಣಿ. ನಾನು ಈಗ ಅದೇ ಉತ್ಸಾಹದಿಂದ ಬೆಂಗಳೂರಿನ ಮೇಲುಸ್ತುವಾರಿ ಸಚಿವನಾಗಿದ್ದೇನೆ. ನಾನು ಡಾಕ್ಟರ್.
ಒಬ್ರು ಪೇಷಂಟ್ ಒಬ್ರು ಪೇಷಂಟ್ ಹೋಗ್ರಪ್ಪ, ಪೇಷಂಟ್ ಹೋಗ್ರಿ.
ಜನಗಳ ಪ್ರಾಣ ರಕ್ಷಣೆಯೇ ನಮ್ಮ ಜವಾಬ್ದಾರಿ.
ಏ ಪೇಷಂಟ್ ನೋಡವ್ನ, ಪೇಷಂಟ್ ನೋಡು.
ಚೆಕ್ ಮಾಡ್ದಂಗೆ ಮಾಡ, ಎದಿಗೆ ಹಚ್ಚದಂಗೆ ಮಾಡ.
ಕಿವ್ಯಾಗ ಹಾಕೋ, ಪೇಷಂಟ್ ನೋಡು, ಚೆಕ್ ಮಾಡು. ಮುಂದಕ್ಕೆ ಬಾ, ಮುಂದಕ್ಕೆ ಬಾ.
ದೇವಿ ಕಡೆ ಬಾ.
ಏನಾಗ್ಯದ್ರಿ? ಇದು ಕರದ ಎಣ್ಣೆ ತಿನ್ಬ್ಯಾಡ್ರಿ. ಆಮೇಲೆ ಇದು ನೀರು ಬಿಸಿನೀರು ಕೊಡ್ರಿ. ನನ್ನ ಹೆಸರು ಪೊಲೀಸ್. ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಿಕೊಳ್ಳುವುದೇ ನಮ್ಮ ಕರ್ತವ್ಯ, ಅದುವೇ ನಮ್ಮ ಧರ್ಮ. ನನ್ನ ಹೆಸರು ಮಧು ಬಂಗಾರಪ್ಪ. ನಾನು ಶಿಕ್ಷಣ ಸಚಿವ. ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಪೂರಕವಾದ ವಾತಾವರಣವನ್ನು ನಿರ್ಮಾಣ ಮಾಡುವುದೇ ಸರ್ಕಾರ ಮುಖ್ಯ ಉದ್ದೇಶವಾಗಿದೆ. ನಾನು ಪೋಸ್ಟ್ಮ್ಯಾನ್. ನಾನೊಬ್ಬ ಸಮುದಾಯದ ಸಹಾಯಕ. ನಾನು ಪತ್ರವನ್ನು ಕೊಡುತ್ತೇನೆ, ಹಂಚುತ್ತೇನೆ ಮತ್ತು ಸುದ್ದಿಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಮುಟ್ಟಿಸುತ್ತೇನೆ.
ಹೇಳಿ.
ನಾನು ಮುಸ್ಲಿಂ. ನನ್ನ ಹೆಸರು ನಿಯಾಜ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಅರ್ರಹ್ಮಾನಿರ್ ರಹೀಮ್ ಮಾಲಿಕಿ ಯೌಮಿದ್ದೀನ್ ಇಯ್ಯಾಕ ನಅಬುದು ವ ಇಯ್ಯಾಕ ನಸ್ತಈನ್ ಇಹ್ದಿನಸ್ ಸಿರಾತಲ್ ಮುಸ್ತಕೀಮ್ ಸಿರಾತಲ್ ಲಜೀನ ಅನ್ಅಮ್ತ ಅಲೈಹಿಮ್ ಗೈರಿಲ್ ಮಗ್ದೂಬಿ ಅಲೈಹಿಮ್ ವಲದ್ದಾಲೀನ್.
ಹಾಂ, ನೀವು ಬರ್ರಿ, ಮೂರು ಮಂದಿ. ನೀವು ಇಬ್ರು ಬರ್ರಿ, ನೀವು ಇಬ್ರು ಬರ್ರಿ. ಹಾಂ, ನಿಮ್ಮ ಡ್ರೆಸ್ ಏನು ಹೇಳ್ರಿ.
ನಮ್ದೇನು? ನನ್ನ ಪಂಜಾಬಿ ಡ್ರೆಸ್. ನಾವು ಗುಜರಾತ್.
ಈ ರೋಸ್ ತಗೋ.
ಧನ್ಯವಾದಗಳು.